ಮಾತ್ರ ಖಾಲಿ ಮಾಡಲ್ಲ ಮಗನ.
ಲೇ ಹಂಗನ್ನೋನು ಕ್ಯಾಮ್ರಾಮನ್ ಶೂಟ್ ಮಾಡೋವಾಗ್ಲೇನೆ, ಏ ಮಕ್ಕಳು ಗ್ಯಾರಂಟಿ ಹುಚ್ಚಾಟ್ಕೊಂಡ್ಬಿಡ್ತಾರಲ್ಲ, ಏನೋ ಹಿಂಗೆ ಮಾಡ್ತಾ ಇದೆಯಾ ನೀನು ಅನ್ನೋನು ಕ್ಯಾಮ್ರಾಮನ್ನು.
ಕರೆಕ್ಟ್. ಹಾಂ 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 ಕರೆಕ್ಟ್. ಹಾಗೇನೆ ಇತ್ತು ಘಟ.
ಮಾ ಥರ ಒಂದು ಆ್ಯಕ್ಟ್ ಮಾಡೋವಾಗ ನಿಂತ್ಕೊಳ್ಳೋದು, ಆ ಫೋರ್ಸು, ಆ ಪವರು, ಏನೇ ಆ್ಯಕ್ಟ್ ಮಾಡ್ಬೇಕಂದ್ರೂ ಹುಚ್ಚಿನ ಥರ ಏ ತಲೆ ಹೊಡ್ಕೊಳೋದು, ಆ ಥರ ಕ್ರಿಯೇಟ್ ಮಾಡ್ಕೋ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಅಂದರೆ ನೀವೇ ಕ್ರಿಯೇಟ್ ಮಾಡ್ಕೊಂಬಿಡ್ತಿದ್ದಿದ್ದು ಅಲ್ಲ? ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಅನ್ಕೊಳೋದಂಗೆ ಹಂಗೆ ಅನ್ನೋದು, ಕಣ್ಣಲ್ಲೂ ಅಂತ ಲಾಫಿಂಗ್ ಫುಲ್ಲು ಆ ಥರ ಆ ಥರ ನೂರು ಸೋಲೋ ಫೈಟ್ಗಳು ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ನಮ್ಮ karnataka ದಲ್ಲಿ ಯಾರು ಮಾಡೋರೋ ಯಾರು ಮಾಡಿರೋ ನಂಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನೂರು solo fight, Hundred solo ಫೈಟ್ಸ್ಗಳು.
okay.
Hero ಹೀರೋ ನಾನು ಹೀರೋ ನಾನು yes, one to one one to one ಎಲ್ಲ ಹೀರೋಗಳು.
ಹ್ಞೂ ಹ್ಞೂ okay. One to one one to one ಅಲ್ಲ? ಓಕೆ, ಗ್ರೂಪಲ್ಲಲ್ಲ, ಒನ್ ಟು ಒನ್ನೇ, ನೇರ ನೇರ.
ಹ್ಞೂ ಹ್ಞೂ ಸೋಲೋ ವಿಲನ್ನು ನಾವು ಈಗ ಬರ್ತಾಯಿದ್ದೀವಿ ಅಂದರೆ ಹೌದು, ಮಂಜು ಮಾಸ್ಟ್ರು ಬಿಲ್ಡಪ್ಸ್ಗಳು.
ಹ್ಞೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು. ಹಾಂ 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 ಚೆಸ್ಟ್ ತೋರ್ಸೋರು.
ಫಸ್ಟು ನನ್ನ ಕಾಲು ತೋರಿಸೋರು, ನನ್ನ ಕೈ ತೋರಿಸೋರು, ಬರೀ ಆ ಚೆಸ್ಟ್ ತೋರಿಸೋರು, ಸೆಪ್ರೇಟ್ ಬಿಲ್ಡಪ್ಸು.
ಹಾಂ ಬುರ್ಡ್. ಹಾಂ
ಒಂಥರ ಅಲ್ಲೇ ಆ ಕಡೆ ಇರೋ ಜನಗಳೆಲ್ಲ ಓ ಓಡುತ್ತಾ ಇರಬೇಕು. ನೀವು ನೋಡಿರ್ಬೋದು ಜನಗಳ ಆ ಜ ಬಿಲ್ಡಪ್ ಶಾಟ್ಸ್ಗಳು.
ಹಾಂ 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 ಹೌದೌದು, ನೀವು ಬಂದ್ರೆ ಭಯ ಹಾಗೆ ಇತ್ತು ಅಲ್ವಾ? ಹಾಂ
ಇಂಟ್ರೊಡಕ್ಷನ್ ಮಾಡೋ ವೇಣುನ ನಾವು ಹೋಗಿದ ತಕ್ಷಣ ಇಂಟ್ರೊಡಕ್ಷನ್ನು ಫುಲ್ ಬಿಲ್ಡಪ್ ಶಾಟ್ಸ್ಗಳು, ಬರೀ ಬಿಲ್ಡಪ್ ಶಾಟ್ಸ್ಗಳು, ಬರೀ ಕೈ ಹಿಂಗೆ, ಬರೀ ಕೈ ಪ್ರೆಸ್ ಮಾಡೋದು, ಬಾಡಿ ತೋರಿಸೋದು, ಚೆಸ್ಟ್ ಶೇಕ್ ಮಾಡೋದು, ನಡ್ಕೊಂಬರೋದು, ಆ ಒಂದು ಒಂದು ಎಸ್ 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 ಬರೀ ಹೌದು, ಎಸ್ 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 ಆ ಥರ ಬಿಲ್ಡಪ್ ಶಾಟ್ಸ್ಗಳು.
ಹ್ಞೂ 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 ಬಿಲ್ಡಪ್ ಶಾಟ್ಸ್ಗಳು. ಹ್ಞೂ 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 ಓಕೆ, ಕರೆಕ್ಟ್. ನಡ್ಕೋದು, ಕಾಲು ತೋರ್ಸೋದು, ಹಿಂಗೆ ಧೂಳು ಹೇಳೋದು. ಹಾಂ ಹಾಂ
ಎಸ್ಪೆಷಲಿ ನಾನು ಇಂಟ್ರೊಡಕ್ಷನ್ ಹೆಂಗೆ ಮಾಡಬೇಕು ಅನ್ನೋದೇ ಒಂದು ಚರ್ಚೆ ಆಗೋದಲ್ಲಿ.
ಓಕೆ. ಹಾಂ ಹಾಂ ಈಗ ಓಕೆ.
ಹೌದು, ಶೂಟಿಂಗ್ ಏ ವೇಣು ವೇಣು ಬಂದವನು ಹೆಂಗೋ ಇಂಟ್ರೊಡಕ್ಷನ್ ಕೊಡೋದು ಇವ್ರನ್ನ, ಯಾವುದೋ ಲಾಸ್ಟ್ ಟೈಮ್ ಆ ಥರ ಇಂಟ್ರೊಡಕ್ಷನ್ ಮಾಡಿದರೆ ಇವಾಗ ಅದು ಬೇರೆ ಥರ ಮಾಡೋದು ಇಂಟ್ರೊಡಕ್ಷನ್ನು, ಇದು ಹೆಂಗೆ ಇಂಟ್ರೊಡಕ್ಷನ್ ಮಾಡೋದು ಅಂತ different different types of introduction.
ಹ್ಞೂ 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 ಹ್ಞೂ
ಅದು ಒಂದು ಹೆಮ್ಮೆ ಸರ್ ನಮಗೆ.
ಎಸ್. ಕೆಲವೊಂದು ಸಿನಿಮಾಗಳಲ್ಲಿ ಕತೆಗಳು ನಿಮ್ಮಿಂದ ಶುರುವಾಗ್ತಿತ್ತೇನೋ ಅಲ್ವಾ?
ಎಸ್, ಪ್ರತಿಯೊಬ್ಬ ಹೀರೋಗೂ ಏ ಸರ್ ಅವ್ರು ಹೀರೋ ಅಂತ ತೋರಿಸ್ಬೇಕಂದ್ರೆ ಇಂಟ್ರೊಡಕ್ಷನ್ ಫೈಟ್ ಬೇಕು ಸರ್. ಇಂಟ್ರೊಡಕ್ಷನ್ ಫೈಟ್ ಯಾರ ಕೈಯಲ್ಲಿ ಮಾಡಿಸೋದ್ರೆ ಏ ವೇಣುನ್ ಕರ್ಸೋ ಅವನು, ನಮ್ಮ ಹೆಸರು ಫಿಕ್ಸು.
ಹ್ಞೂ ಓಕೆ.
ಯಾರೇ ಆಗಲಿ ಶಶಿಕುಮಾರ್ ಕಳ್ಳಮಳ್ಳ ಇಂಟ್ರೊಡಕ್ಷನ್, ಕಳ್ಳಮಳ್ಳ ಶಶಿಕುಮಾರ್ ಇಂಟ್ರೊಡಕ್ಷನ್ನು.
ಹ್ಞೂ ಹಾಂ, ಕಳ್ಳಮಳ್ಳ. ಹಾಂ, ಫೈಟ್.
ನಾವು ಸೋಲೋ ಫೈಟ್ ಅವ್ರಿಗೆ, ಬೇರ್ ಬಾಡಿ ಫೈಟ್ ಒಂದು ಮಾಡಿದ್ವಿ ನೋಡಿ, ಧಾರವಾಡ ದಾದಾ ಅಂತ, ಧಾರವಾಡ ದಾದಾ ಅಂತ.
ಓಕೆ. ಹಾಂ ಹಾಂ ಧಾರವಾಡ ದಾದಾ. ಹ್ಞೂ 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 ಹೌದು.
ಆ ಭಾಷೆ ಬರಲ್ಲ ನಮಗೆ, ಅವ್ರ ಡೈಲಾಗ್ ಹೇಳಬೇಕು.
ಹ್ಞೂ ಹ್ಞೂ
ಆ ಅವ ಏರಿಯಾ ಹೀರೋ ಹೀರೋ ಅಂತ್ರಿ ಅವನ ಅವನ ಈ ಥರ ಡೈಲಾಗ್ಗಳವು, ಆ ಧಾರವಾಡ ಭಾಷೆಗಳು ನೆನಪು.
ಹಾಂ ಹೌದಾ? ಹಾಂ, ನೆನಪಿದ್ಯಾ?
ಯಾವುದೋ ಒಂದು ಕಡೆ ಜೈಲಲ್ಲಿ ಮಾತಾಡಿ ಡೈಲಾಗ್ ಸ್ವಲ್ಪ ನೆನಪಿದೆ.
ಹಾಂ, ಒಂಚೂರು ಹೇಳಿ ಈಗ.
ಅದು ಏಟ್ ಏಟ್ತೀನಿ ಹೊಡೆದಾದ್ಮೇಲೆ ಶಶಿಕುಮಾರ್ ನನಗೆ ಹೊಡೆದ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ.
ಹಾಂ ಹಾಂ
ನಾ ಬಂದು ಅವ್ನಿಗೆ ಹೇಳ್ತೀನಿ, ಏ ಅವ ಹೀರೋ ಅವ ಏರಿಯಾ ಹೀರೋ ಅಂತ್ರಿ, ಆ ಲಘುನ ಜಗ ಖಾಲಿ ಮಾಡಕ್ಕೆ ಹೇಳ್ದ, ಆಗಲ್ಲ ಅಂದಿದ್ದಕ್ಕೆ ಹಿಗ್ಗ ಮುಗ್ಗ ಹೊಡೆದಾಕ್ಬಿಟ್ರಿ, ಹಿಗ್ಗ ಮುಗ್ಗ ಬೆಂಡೆಟ್ಬಿಟ್ಟಾರ ಇವನು ಅವನ, ಈ ಥರ
ಹ್ಞೂ ಹಾಂ ಹಾಂ ಹ್ಞೂ ಹಾಂ, ಅಂದರೆ ಶಶಿಕುಮಾರ್ ಜೊತೆ ಓಡಿಸ್ಕೊ ಬಂದಿರ್ತೀರ ನೀವು?
ಹೊಡ್ಸ್ಕೊಂಬಂದಿರ್ತೀರಿ.
ಹಾಂ ಹಾಂ ಓಕೆ.
ಆವಾಗ ಡೈಲಾಗ್ ಹೇಳೋದು, ಹಿಗ್ಗ ಮುಗ್ಗ ಬೆಂಡೆಟ್ಬಿಟ್ಟಾರಿ ಇವನು ಅವನ, ಈ ಥರ ಒಂದು ಡೈಲಾಗ್ ಬಾ ಎಲ್ಲದಕ್ಕೂ ಇವನು ಅವನ ಅಂತ ಬರ್ತಿತ್ತು ಅದಕ್ಕೆ.
ಹ್ಞೂ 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 ಹಾಂ, ಕರೆಕ್ಟ್.
ಆ, ಆ ಥರ ಡೈಲಾಗ್ಗಳು ಕೆಲವು ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ಹೇಳ ಹೇಳಿ ಮಾತಾಡ್ತಾಯಿದ್ರಿ.
ಹ್ಮ್ ಎಸ್ ಹ್ಮ್ ಹ್ಮ್
ಏನೋ ಡೈಲಾಗ್ ಕೊಟ್ಟರು ಮಾತಾಡಿರಿ.
ಹ್ಮ್ ಹ್ಮ್ ಬಟ್ ಆಗಲೇ ನೀವೆಲ್ಲ ಮನೆ ಮನೆಗಳಲ್ಲೂ ಚಿರಪರಿಚಿತರಾಗ್ಬಿಟ್ರಿ.
ಎಸ್ ಎಸ್
ಅದ್ನ ಹೇಳ್ದ ನಿಮ್ಮ ಸಿನಿಮಾಗಳನ್ನ ಚಿಕ್ಕ ವಯಸ್ಸಲ್ಲಿ ನಾನು ನೋಡಬೇಕು ಅಂತಂದ್ರೆ ಭಯಂಕರ ಆಗ್ತಾ ಇತ್ತು, ಭಯಂಕರ ನಟ. ಈಗಲೂ ಕೆಲವರು ಹೇಳ್ತಾರೆ ದೈತ್ಯ ನಟ, ಭಯಂಕರ ನಟ ಅಂತಲೂ ಕೂಡ ಅದೇ ಹೇಳ್ತಾರೆ. ಸೊ ಆ ಮಟ್ಟಕ್ಕಿತ್ತು.
ಆ ಕ್ಯಾಮ್ರಾಮನ್ ಅಲ್ಲೇ ಹೇಳೋ ನಮಗೆ ಶೂಟ್ ಮಾಡೋವಾಗ, ಏ ವೇಣು ನೀನು ನೋಡ್ರೆ ಮಕ್ಕಳೆಲ್ಲ ಭಯ ಪಟ್ಬಿಡ್ತಾರಲ್ಲ ಏಯ್ ಹಂಗನ್ನೋನು.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ ಹಾಂ
ಕ್ಯಾಮ್ರಾಮನ್ ಶೂಟ್ ಮಾಡೋವಾಗ್ಲೇನೆ, ಏ ಮಕ್ಕಳು ಗ್ಯಾರಂಟಿ ಹುಚ್ಚಾಟ್ಕೊಂಡ್ಬಿಡ್ತಾರಲ್ಲ ಏಯ್ ಏನೋ ಹಿಂಗೆ ಮಾಡ್ತಾ ಇದೆಯಾ ನೀನು ಅನ್ನೋನು ಕ್ಯಾಮ್ರಾಮನ್ನು.
ಹಾಂ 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 ಕರೆಕ್ಟು, ಹಾಗೇನೆ ಇತ್ತು ಘಟ.
ಮಾ ಆ ಥರ ಒಂದು ಆ್ಯಕ್ಟ್ ಮಾಡೋವಾಗ ನಿಂತ್ಕೊಳ್ಳೋದು, ಆ ಫೋರ್ಸು, ಆ ಪವರು, ಏನೇ ಆ್ಯಕ್ಟ್ ಮಾಡ್ಬೇಕಂದ್ರೂ ಹುಚ್ಚಿನ ಥರ ಏ ತಲೆ ಹೊಡ್ಕೊಳೋದು, ಆ ಥರ ಕ್ರಿಯೇಟ್ ಮಾಡ್ಕೊ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಅದೇ ನೀವೇ ಕ್ರಿಯೇಟ್ ಮಾಡ್ಕೊಂಬಿಡ್ತಿದ್ದಿದ್ದು ಅಲ್ಲ? ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಅನ್ಕೊಳೋದಂಗೆ ಹಂಗೆ ಅನ್ನೋದು, ಕಣ್ಣಲ್ಲೂ ಅಂತ ಲಾಫಿಂಗು.
ಹಾಂ ಹಾಂ
ಅಲ್ಲಿ ಕಾಸ್ಟ್ಯೂಮ್ಸ್ ಏನು ಕೊಟ್ಟಿರ್ತಾರೆ ಅದನ್ನ ನೋಡ್ತೀನಿ ನಾನು.
ಹಾಂ ಹಾಂ
ಶಾಲು ಅದನ್ನು ಯೂಸ್ ಮಾಡ್ಕೊತಾ ಇದ್ದೆ. ಒಂದು ಶಾಲ್ನ ಹಿಂಗೆ ಅನ್ಕೊಳೋದು, ಆಮೇಲೆ ಬೇರೆ ಏನಾನ ಆ ಬನೀನಿದ್ರೆ ಹಿಂಗೆ ಅನ್ಕೊಳೋದು, ನಮ್ಮ ಕಾಸ್ಟ್ಯೂಮ್ಸ್ ಏನಿರುತ್ತೆ ಅದನ್ನು ನಾನು ಯೂಸ್ ಮಾಡ್ಕೊಂಡೇನೆ.
ಓಕೆ. ಹಾಂ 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 ಬನಿಯನ್ ಇದ್ರೆ ಹಿಂಗೆ ಅನ್ಕೊಳ್ಳೋದು. ಹಾಂ ಕರೆಕ್ಟ್.
ಯೂಸ್ ಮಾಡಿಕೊಂಡು ಡೈಲಾಗ್ಸ್ ಮಾತಾಡೇನಿ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪು.
ಹಾಂ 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 ಹ್ಞೂ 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 ಕತ್ತ ಸರ ಹಾಕಿದ್ರೆ ಅದು.
ಸುಮ್ಮನೆ ತಲೆ ಹೊಡ್ಕೊಳೋದು ಜೋರಾಗಿ, ಆ ಕತ್ತು ನಂಗೆ ಸರ ನಂಗೆ ಫುಲ್ಲು ಆ ಥರ ಆ ಥರ ಪ್ರತಿಯೊಂದು ಐಟಮ್ ಯೂಸ್ ಮಾಡ್ಕೊಂಡಿನಿ ನಾನು ಆ ಕ್ಯಾರೆಕ್ಟರ್ಗೋಸ್ಕರ ಯೂಸ್ ಮಾಡ್ಕೊಂಡು ಕೆಲಸ ಮಾಡೀನಿ.
ಹ್ಞೂ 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 ಓಕೆ ಓಕೆ. ಇದು wrightnews.